Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಈ ತಾಂಡದ ಜನರ ಗೋಳನ್ನ ಕೇಳೋರೇ ಇಲ್ಲ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅಕ್ಷರ ಸಹ ತಿಳಿತಾ ಇಲ್ಲ. ಈ ತಾಂಡದ ಜನರ ಗೋಳು ಕೇಳೋರೇ ಇಲ್ಲ. ಅಧಿಕಾರಿಗಳೇ, ಈ ಸಮಸ್ಯೆಗಳಿಂದ ಗ್ರಾಮಸ್ಥರಿಗೆ ಮುಕ್ತಿ ಯಾವಾಗ ಅನ್ನೋದೇ ಇದೀಗ ನಮ್ಮ ಪ್ರಶ್ನೆ ಆಗಿದೆ. ಸಮಸ್ಯೆಗಳ ಸರಮಾಲೆಯಲ್ಲಿ ಇಲ್ಲಿನ ಗ್ರಾಮಸ್ಥರು ಜೀವನವನ್ನ ನಡೆಸ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದ ಇಲ್ಲಿನ ಗ್ರಾಮಸ್ಥರು ಯಾವಾಗ ಈ ಸಮಸ್ಯೆಗಳಿಗೆ ಈ ಸಮಸ್ಯೆಗಳಿಂದ ಗ್ರಾಮಸ್ಥರಿಗೆ ಮುಕ್ತಿ ಯಾವಾಗ ಅಂತ ಇದೀಗ EDENS NEWS ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದೆ. ಗುಂಡಿ ಬಿದ್ದ ರಸ್ತೆಯಲ್ಲಿ ಅಲ್ಲಿನ ಗ್ರಾಮಸ್ಥರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ಅಲ್ಲಿನ ಆ ಮೂಲಭೂತ ಸೌಕರ್ಯಗಳನ್ನ ವಂಚನೆಯಿಂದ ಇದೀಗ ಅಲ್ಲಿನ ಗ್ರಾಮಸ್ಥರು ಜೀವನವನ್ನ ಮಾಡ್ತಾ ಇದ್ದಾರೆ. ಗುಂಡಿ ಬಿದ್ದ ರಸ್ತೆ ಮೇಲೆ ಹರಿತಾ ಇದೆ ಅಲ್ಲಿನ ಚರಂಡಿ ನೀರು. ಮತ್ತೊಂದೆಡೆ ತುಕ್ಕು ಹಿಡಿದು ನಿಂತ ಶುದ್ಧ ನೀರಿನ ಘಟಕ. ಇದೆಲ್ಲ ನೋಡ್ತಾ ಇದ್ರೆ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇನ್ನ ಸಮಸ್ಯೆಗಳ ಬಗ್ಗೆ ದೂರು ನೀಡಿದ್ರು ಸಹ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳದೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗ್ರಾಮದ ಕಡೆ ತಿರುಗಿ ನೋಡದ ಅಧಿಕಾರಿಗಳಿಗೆ ಇದೀಗ ಜನರ ಹಿಡಿಶಾಪ ಆಗ್ತಾ ಇದ್ದಾರೆ. ಈ ತಾಂಡದ ಜನರನ್ನ ಗೋಳು ಕೇಳೋರೆ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಇನ್ನ ಈ ಅಧಿಕಾರಿಗಳೇ ಈ ಸಮಸ್ಯೆಗಳಿಂದ ಗ್ರಾಮಸ್ಥರಿಗೆ ಮುಕ್ತಿ ಯಾವಾಗ ಅನ್ನೋದು ಈಗ ಪ್ರಶ್ನೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಸಮಸ್ಯೆಗಳ ಸರಮಾಲೆಯಿಂದ ಅಲ್ಲಿನ ಗ್ರಾಮಸ್ಥರು ಜೀವನವನ್ನ ನಡೆಸುವಂತ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಮೂಲಭೂತ ಸೌಕರ್ಯಗಳಿಂದ ಅಲ್ಲಿನ ಗ್ರಾಮಸ್ಥರು ವಂಚಿತರಾಗ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶ್ರೀರಾಮನಗರದ ಕೋಗಳ್ಳಿ ತಾಂಡ ಒಂದು ಗ್ರಾಮದ ದುಸ್ಥಿತಿ ಇದು. ಇನ್ನ ಅಲ್ಲಿ ಗುಂಡಿ ಬಿದ್ದ ರಸ್ತೆಯಲ್ಲಿ ಗ್ರಾಮಸ್ಥರು ಸಂಚಾರವನ್ನ ಮಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಕೂಡ ಇಲ್ಲವೇ ಇಲ್ಲ, ಅದಂತೂ ಸಂಪೂರ್ಣವಾಗಿ ಬಂದ್ ಆಗಿದೆ. ಗುಂಡಿ ಬಿದ್ದ ರಸ್ತೆ ಮೇಲೆ ಹರಿತಾ ಇದೆ ಅಲ್ಲಿನ ಚರಂಡಿ ನೀರು. ಇದರಿಂದ ರೋಗಗಳು ಬಂದ್ರೆ ಯಾರು ಹೊಣೆ ಆಗ್ತಾರೆ? ಮತ್ತೊಂದೆಡೆ ಅಲ್ಲಿನ ಏನೋ ಶುದ್ಧ ನೀರಿನ ಘಟಕ ತುಕ್ಕು ಹಿಡಿದು ನಿಂತಿದೆ. ಹಾಗಾದ್ರೆ ಅವರು ಯಾವ ನೀರನ್ನ ಕುಡಿಬೇಕು? ಇದೆಲ್ಲ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಸಮಸ್ಯೆಗಳ ಬಗ್ಗೆ ದೂರು ನೀಡಿದ್ರು ಸಹ ಕ್ರಮ ಕೊಳ್ಳದ ಅಧಿಕಾರಿಗಳು ಯಾಕೆ ಈ ತರ ಒಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ನೋಡ್ತಾ ಇದ್ದೀರಾ? ನೀವು ನೋಡ್ತಾ ಇದ್ದೀರಾ ವಿಜುವಲ್ಸ್ ಗಳಲ್ಲಿ ಅಲ್ಲಿ ಆ ಚರಂಡಿಗಳ ವ್ಯವಸ್ಥೆ ಹೇಗಿದೆ, ಅಲ್ಲಿ ಒಂದು ಆ ಶೌಚ ಒಂದು ಸ್ವಚ್ಛತೆ ಹೇಗಿದೆ ಅನ್ನೋದನ್ನ ನಾವು ಇದೀಗ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶ್ರೀ ಗುಂಡಿ ಬಿದ್ದ ರಸ್ತೆಯಲ್ಲಿ ಗ್ರಾಮಸ್ಥರು ಸಂಚಾರವನ್ನ ಮಾಡ್ತಾ ಇರುವಂತದ್ದು. ಇನ್ನ ನೀವು ನೋಡ್ತಾ ಇದ್ರ ವಿಜುವಲ್ಸ್ ಗಳಲ್ಲಿ ಚರಂಡಿಯಲ್ಲಿ ನಿಂತ ನೀರು ಹಾಗೆ ನಿಂತಿದೆ. ಇದರಿಂದ ರೋಗಗಳು ಬಂದ್ರೆ ಯಾರು ಹೊಣೆ ಸ್ವಾಮಿ? ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ಅಲ್ಲಿನ ಆ ಜನರಿಗೆ ಏನು ಒಂದು ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದು ನಿಮ್ಗೆ ಯಾಕೆ ಅರಿತಾ ಇಲ್ಲ? ಅಲ್ಲಿ ಚರಂಡಿ ನೀರಿನ ನೀರು ಒಂದು ರೋಡ್ ಮೇಲೆ ಹರ್ಕೊಂಡ್ ಬರ್ತಾ ಇದೆ. ಇದನ್ನೇ ಅಲ್ಲಿ ಓಡಾಡುವಂತ ಮಕ್ಕಳಾದ್ರೂ ಸರಿ, ಅಲ್ಲಿನ ಜನಗಳಾದ್ರೂ ಸರಿ ತುಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದರಿಂದ ಅವರ ಆರೋಗ್ಯದಲ್ಲಿ ಸಮಸ್ಯೆ ಬಂದ್ರೆ ಅವಾಗ ನೀವು ಬಂದ್ ಕೇಳ್ತೀರಾ? ಈಗ್ಲೇ ಕೇಳ್ತಾ ಇದ್ದವರು ಅವಾಗ ನೀವು ಬರ್ತೀರಾ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ನೀವು ನೋಡ್ತಾ ಇದ್ದೀರಾ ವಿಜುವಲ್ಸ್ ಗಳಲ್ಲಿ ಅಲ್ಲಿ ಚರಂಡಿ ನೀರು ನೀರ್ ಮೇಲೆ ಆ ರೋಡ್ ಮೇಲೆ ಹರಿದ್ಕೊಂಡು ಹೇಗೆ ನಿಂತಿದೆ ಅಂತ. ಇದನ್ನೆಲ್ಲ ಯಾಕೆ ಅಲ್ಲಿ ಕ್ಲೀನ್ ಮಾಡಿಸುವಂತ ಕೆಲ್ಸ ಆಗ್ತಾ ಇಲ್ಲ? ಇದೀಗ EDENS NEWS ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ನಿಂತಿರುವಂತದ್ದು. ಇನ್ನ ಗ್ರಾಮದಲ್ಲಿ ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ.
કરે ही ಸಮಸ್ಯೆ ಕ್ಷೇತ್ರ ही ಕೇತಾನೆ. ಹಾ ಅಂತ ಕೇರಿ ಬಾಪೇರ್ ಕರ್ ತುಮ್ಕೆ छेता तो तुवाल मोबाइल सका एक गीकर ऑन का चमके नंबर लाइन लगा नंबर घालो ಸರಿ करे ही ಸಮಸ್ಯೆ ಕ್ಷೇತ್ರ ही ಕೇತಾನೆ. ಹಾ ಅಂತ ಕೇರಿ ಬಾಪೇರ್ ಕರ್ ತುಮ್ಕೆ छेता तो तुवाल मोबाइल सका एक गीकर ऑन का चमके।
ಏನು ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ಶ್ರೀರಾಮನಗರದ ಕೋಗಳ್ಳಿ ತಾಂಡಾದಲ್ಲಿ ಅಧಿಕಾರಿಗಳು ಕ್ಯಾರೆ ಅಂತ ಇದ್ದಾರೆ. ಅಲ್ಲಿನ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದ ಗ್ರಾಮಸ್ಥರು ಇದೀಗ ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕ್ತಾ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತಹ ಬಸವರಾಜ್ ಆ ದೂರವಾಣಿ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಬಸವರಾಜ್, ಇದೀಗ ಏನು ನಾವು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಿನ ಮೂಲ ಸೌಕರ್ಯಗಳೇ ಇಲ್ಲ, ಸ್ವಚ್ಛತೆ ಸ್ವಚ್ಛತೆ ಮಾತ್ರ ಇಲ್ವೇ ಇಲ್ಲ. ಅಲ್ಲೇ ಚರಂಡಿ ನೀರೆಲ್ಲ ನೀರ್ ಬಂದು ಆ ನಿಂತಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಎಸ್ ರಾಧಿಕಾ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಒಂದು ಕೋವಳಿ ತಾಂಡದಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಸಿಗದೆ ವಂಚಿತರ ಸಾರ್ವಜನಿಕರು ವಂಚಿತರಾಗ್ತಾ ಇದ್ದಾರೆ ಅಂತಂದು ಹೇಳ್ಬೋದು.
ಹ್ಮ್ ಹ್ಮ್
ಈಗ ಮೊದಲನೇದಾಗಿ ತೆಗೆದುಕೋಬೇಕಂತಂದ್ರೆ ಅಲ್ಲಿ ಕುಡಿಯುವ ನೀರಿನ ಬಗ್ಗೆ ತೆಗೆದುಕೋಬಹುದು. ಕುಡಿಯುವ ನೀರು ಆರು ಪ್ಲಾಂಟ್ಗಳು, ಆರು ಆರು ಪ್ಲಾಂಟ್ಗಳು ಅಲ್ಲಿ ಆ ಕೋವಳಿ ತಾಂಡದಲ್ಲಿ ಆರು ಆರು ಪ್ಲಾಂಟ್ಗಳನ್ನು ನಿರ್ಮಿಸಿರ್ತಾರೆ.
ಹ್ಮ್ ಹ್ಮ್
ಆ ಆರು ಪ್ಲಾಂಟ್ಗಳಲ್ಲಿ ಸಿಗ್ತಕ್ಕಂಥ ನೀರು ಒಂದೇ ಆರು ಪ್ಲಾಂಟ್ ಅಲ್ಲಿ ಸರಿಯಾಗಿ ಕುಡಿಯುವ ನೀರು ಸಿಗುತ್ತೆ.
ಹ್ಮ್ ಹ್ಮ್
ಆ ಆರ್ ಒ ಪ್ಲಾಂಟ್ ಊರಿನಿಂದ ಕನಿಷ್ಠ ಒಂದು ಒಂದರಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ಆರ್ ಒ ಪ್ಲಾಂಟ್ ಗಳನ್ನ ಮಾಡಿ ಮಾಡಿರುವುದಕ್ಕೂ ಆಮೇಲೆ ಈ ಆರ್ ಒ ಪ್ಲಾಂಟ್ ಗಳನ್ನ ಮಾಡುವುದಕ್ಕೂ ಯಾವುದೇ ರೀತಿಯಾದಂತ ಒಂದು ಹಣ ಉಪಯೋಗ ಆಗಿಲ್ಲ, ಎಲ್ಲ ದುರ್ಬಳಕೆ ಆಗಿರುವುದು ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಇದೀಗ ಅಲ್ಲಿ ಜನರು ಕುಡಿಯೋದಕ್ಕೆ ಆ ನೀರಿನ ಸೌಲಭ್ಯ ಏನ್ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ?
ಆಮೇಲೆ ಎರಡು ಹಾ ಈಗ ಕುಡಿಯೋದಕ್ಕೆ ಆ ಈಗ ಒಳ್ಳೆ ಒಳ್ಳೆ ನೀರು ಸೌಲಭ್ಯ ತಗೋತಾ ಇದ್ದಾರೆ. ಅಲ್ಲಿ ಶುದ್ಧ ಕುಡಿಯೋ ನೀರು ಸಿಗದ ಕಾರಣ ಅಲ್ಲಿ ಏನು ಟ್ಯಾಂಕರ್ಗಳ ಮೂಲಕ ಒಂದು ಕುಡಿಯುವ ನೀರಿನ ಸೌಲಭ್ಯ ತಗೋತಾರೆ.
ಹ್ಮ್ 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 ಹ್ಮ್
ನಲ್ಲಿಂದ ನೀರು ಬರುವಂತದ್ದು ಒಂದು ನೀರು ತಗೋತಾರೆ. ಈ ಅದು ನೀರು ಶುದ್ಧ ಕುಡಿಯುವ ನೀರು ಆಗಿರುವುದಿಲ್ಲ. ಅದು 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 ಕೂಡ ಆ, ಬಿಸಿ ಮಾಡಿಕೊಂಡು ಆಮೇಲೆ ಆ, ಸೋಸ್ಕೊಂಡು ಕುಡಿಯುವಂತ ವ್ಯವಸ್ಥೆ ಕಾಣಿಸ್ತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಎರಡನೇ ಎರಡನೇ ಸಮಸ್ಯೆಗೆ ಬಂದ್ರೆ ನಾವು ಶುದ್ಧ ಚರಂಡಿ ವ್ಯವಸ್ಥೆ ಹದಗೆಟ್ಟಿದೆ.
ಹ್ಮ್ ಹ್ಮ್
ಅಲ್ಲಿ ಚರಂಡಿಯ ಮನೆ ಮುಂದೆನೆ ಜೀವನ ಮಾಡುವಂತ ಒಂದು ದುರಸ್ಥಿತಿ ಸಾರ್ವಜನಿಕರದಾಗಿದೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಅಲ್ಲಿ ಅಲ್ಲಿರುವಂತ ಸಾರ್ವಜನಿಕರು ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರು, ಚರಂಡಿ ಚರಂಡಿಯನ್ನ ಸ್ವಚ್ಛಗೊಳಿಸಿ ಆಮೇಲೆ ಚರಂಡಿಯನ್ನ ನಿರ್ಮಾಣ ನಿರ್ಮಾಣ ಮಾಡಿ ಅಂತಂದೇಳಿ ಹಲವು ಬಾರಿ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಮನವಿಗೆ ಯಾವುದೇ ಯಾವುದೇ ಸ್ಪಂದನೆಯನ್ನ ಅಧಿಕಾರಿಗಳು ತಗೊಳ್ತಾ ಇಲ್ಲ. ಈಗ ನಮ್ಮ EDENS ವತಿಯಿಂದ ಇದು ಎರಡನೇ ಅವಧಿ, ಫಸ್ಟ್ ಮೊದಲನೇ ಅವಧಿಗೆ ಯಾವುದೇ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ.
ಹ್ಮ್ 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 ಹ್ಮ್
ಈ ಎರಡನೇ ಅವಧಿಗಾದ್ರೂ ಎಚ್ಚೆತ್ಕೊಳ್ತಾರ ಅಧಿಕಾರಿಗಳು? ಜನರ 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 ಕಡೆ ಮೂಲ ಸೌಲಭ್ಯ ಕೊಡೋದ್ರಲ್ಲಿ ಆ ಮುಂದೆ ಸಾಗ್ತಾರ, ಏನು ಇದೇ ನಿರ್ಲಕ್ಷ್ಯತೆ ಕಾಡುತ್ತಾ ಅಂತಂದೇಳಿ ನಮ್ಮ ಸುದ್ದಿವಾಹಿನಿಗೆ ಒಂದು ಕ್ವಶನ್ ಆಗಿ ಕಾಡ್ತಾ ಇದೆ ಅಂತಂದು ಹೇಳ್ಬೋದು ರಂಜಿತಾ.
ಎಸ್ ಬಸವರಾಜ್, ಇದೀಗ ಅಲ್ಲಿನ ಜನರು ಏನು ಸರಮಾಲೆಯಲ್ಲೇ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತದ್ದು, ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಅಲ್ಲಿನ ಪಿ ಡಿ ಒ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಹೌದು ರಂಜಿತಾ, ಈಗಾಗಲೇ ನಾವು ಮೊದಲನೇ ಮೊದಲಾಗಿ ಒಂದು ಆ ಒಂದು ವಾರದ ಹಿಂದೆ ಸುದ್ದಿ ಬಿತ್ತರಿಸಿದ್ವಿ.
ಹ್ಮ್ ಹ್ಮ್
ಆದ್ರೂ ಸಹಿತ ಈ ಪಿ ಡಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ಅವರೆಲ್ಲ ಏನು ಏನ್ ಮಾಡ್ತಾ ಇದಾರ ಅಂತಂದು ಇದುವರೆಗೂ ಬಂದಿಲ್ಲ.
ಅಲ್ಲ, ಸುದ್ದಿಯನ್ನ ಬಿತ್ತರಿಸ್ತಾ ಇದ್ರು ಸಹ ಅವರು ಒಂದು ಕ್ಯಾರೆ ಅಂತ ಅಂತ ಅಂತಿದ್ದಾರೆ ಅಂತಂದ್ರೆ ಏನರ್ಥ? ಹಾಗಾದ್ರೆ ಅವರು ಒಂದು ಬೆಲೆ ಕೊಡ್ತಾ ಇದ್ದಾರ ಒಂದು ಮಾಧ್ಯಮಗಳಿಗೆ ಆದ್ರೂ ಸರಿ, ಅಲ್ಲಿನ ಜನರಿಗೆ ಆದ್ರೂ ಸರಿ, ಏನೋ ಅವ್ರಿಷ್ಟ ಬಂದಂಗೆ ಇರೋದಾದ್ರೆ ಅವ್ರು ಯಾಕೆ ಈ ಕೆಲಸದಲ್ಲಿ ಇರ್ಬೇಕು?
ಹೌದು ರಂಜಿತಾ, ಈಗ ನಾವು ಕೇಳೋ ಮಾಧ್ಯಮದ ಕ್ವಶನ್ ಅದೇ ಆಗಿದೆ ರಂಜಿತಾ. ಮಾಧ್ಯಮಗಳ ಮಾಧ್ಯಮಗಳ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಸುದ್ದಿ ಹಬ್ಬಿಸುವಂತ ಒಂದು ಮಾಧ್ಯಮಗಳಿಗೆ ಒಂದು ರೆಸ್ಪಾನ್ಸ್ ಇಲ್ಲದಂತೆ ಕಂಡು ಬರ್ತಾ ಇದೆ ಇಲ್ಲಿ. ಯಾಕೆ ಅಂದ್ರೆ ಸಾರ್ವಜನಿಕರು ಇಡೀ ಶಾಪವನ್ನೇ ಹಾಕ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಆದ್ರೂ ಅಧಿಕಾರಿಗಳು ಕ್ಯಾರೆ ಅನ್ನೋದ ಆಗಿದೆ ರಂಜಿತಾ ಇಲ್ಲಿ.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.
ನಂಬರ್ ಲೈನ್ ಲಗಾಡೋ ನಂಬರ್ ಘಾಲೋ. ಸರಿ.
ಎಸ್, ಇದೀಗ ಅಲ್ಲಿನ ಗ್ರಾಮಸ್ಥರು ಏನು ಒಂದು ಸರಮಾಲೆಯ ಸಮಸ್ಯೆಗಳಿಂದ ಜೀವನವನ್ನ ಮಾಡ್ತಾ ಇರುವಂತದ್ದು, ಮೂಲಭೂತ ಸೌಕರ್ಯಗಳಿಂದ ಅಕ್ಷರಶಃ ವಂಚಿತರಾಗಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಜೈ ಕರ್ನಾಟಕ ಅಧ್ಯಕ್ಷರಾದಂತಹ ಪ್ರಕಾಶ್ ದೂರವಾಣಿ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಪ್ರಕಾಶ್ ಅವರೇ, ಅಲ್ಲಿನ ಮೂಲಭೂತ ಸೌಕರ್ಯಗಳಿಂದ ಅಲ್ಲಿನ ಗ್ರಾಮಸ್ಥರು ವಂಚಿತರಾಗಿದ್ದಾರೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಮೇಡಮ್ ಅವ್ರ ನಮಸ್ತೆ.
ನಮಸ್ಕಾರ
ಮೇಡಮ್ ಅವರೇ, ಇಲ್ಲಿ ನಮ್ಮ ಶ್ರೀರಾಮನ ಕೋಳಿ ತಾಣದಲ್ಲಿ ಚರಂಡಿಗಳೆಲ್ಲ ತುಂಬಿಟ್ಟು ರಸ್ತೆ ಮೇಲೆ ಬರ್ತಾ ಇದೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಆ ಬಂದು ಗಬ್ಬು ನಾರ್ತಾ ಇದೆ ಮೇಡಮ್ ಅವರೇ. ಅಕ್ಕಪಕ್ಕ ಜನರು ಅಲ್ಲಿ ವಾಸಿಸೋದಕ್ಕೆ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ.
ಹೌದು,
ಅಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡಿ ಅಲ್ಲಿ ಅಕ್ಕಪಕ್ಕ ಮನೆಯವರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದಾರೆ ಮೇಡಮ್. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಹಂಗಾಗ್ತಾ ಇದಾರೆ. ಆಮೇಲೆ ರಸ್ತೆ ಮೇಲೆ ತಿಪ್ಪೆ ಗುಂಡಿಗಳು ಹಂಗೆ ವಸ್ತಿ ಹಾಕಿದ್ದಾರೆ ಮೇಡಮ್ ಅವರೇ. ಆಮೇಲೆ ಸರಿಯಾದ ರೀತಿಯಲ್ಲಿ ಲೈಟ್ಗಳಿಲ್ಲ ಮೇಡಮ್ ಅವ್ರ ಊರು ಊರುಗಳಲ್ಲಿ. ಈ ವಿಷಯವಾಗಿ ನಾವು ಹಲವಾರು ಬಾರಿ ಇ ಅವ್ರ ಗಮನ ಕೊಟ್ಟಿದ್ದೀವಿ ಮೇಡಮ್ ಅವರೇ. ಆಮೇಲೆ ಪಿ ಡಿ ಅವ್ರ ಗಮನ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಜನಪ್ರತಿನಿಧಿಗಳ ಗಮನಕ್ಕೂ ಕೂಡ ಕೊಟ್ಟಿದ್ದೀವಿ. ಅವ್ರು ಯಾವುದಕ್ಕೂ ಕೂಡ ಸ್ಪಂದನೆ ಮಾಡದೆ ಕ್ಯಾರೆ ಕೂಡ ಅಂತ ಅಲ್ಲ ಮೇಡಮ್ ಅವರೇ. ಈ ಹಿಂದೆ ನಮ್ಮ ಜಿಲ್ಲಾ ವರದಿಗಾರರು ಕೂಡ ನಮ್ಮ ಊರಿಗೆ ಬಂದು ಅವರು ಆ ವರದಿ ಕೂಡ ಮಾಡಿದ್ರು ಮೇಡಮ್ ಅವರೇ. ಅದಕ್ಕೂ ಕೂಡ ಯಾವುದೇ ರೀತಿ ಸ್ಪಂದನೆ ಕೂಡ ಮಾಡ್ಲಿಲ್ಲ, ಅಲ್ಲಿ ಅಧಿಕಾರಿಗಳು ಮಾಡ್ಲಿಲ್ಲ, ಜನಪ್ರತಿನಿಧಿ ಕೂಡ ಮಾಡ್ಲಿಲ್ಲ ಮೇಡಮ್ ಅವರೇ. ಹೀಗಾಗಿ ಇದು ತುಂಬಾ ಮೂಲಭೂತ ಸೌಕರ್ಯ ವಂಚಿತರಾಗಿದ್ದಾರೆ ಮೇಡಮ್ ನಮ್ಮೂರಲ್ಲಿ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು EDENS NEWS ಮೂಲಕ ನಾನು ಅವ್ರಿಗೆ ಕೇಳ್ಕೊಳ್ತೀನಿ ಅಷ್ಟೇನೆ, ಬಂದು ಈ ಸಮಸ್ಯೆಗಳನ್ನ ಬಗೆಹರಿಸಬೇಕಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಮೇಡಮ್.
ಪ್ರಕಾಶ್ ಅವರೇ, ನೀವು ಮನವಿಯನ್ನ ಮಾಡಿದ್ವಿ ಅಂತ ಹೇಳಿದ್ರೆ ಇದಕ್ಕೆ ಅಧಿಕಾರಿಗಳು ಏನಂತ ಸ್ಪಂದನೆಯನ್ನ ಮಾಡಿದ್ರು ಅಂತ?
ಮೇಡಮ್ ಅವರೇ, ಯಾವುದೇ ರೀತಿ ಸ್ಪಂದನೆ ನೀಡಿಲ್ಲ ಮೇಡಮ್ ಅವ್ರೆ. ಹಾಗಾಗಿ ನಾವು ನಿನ್ನೆ ಕೂಡ ನಾವು ಜಯಕನ್ನಡ ಸಂಘಟನೆ ಗ್ರಾಮ ಘಟಕ ಮತ್ತು ತಾಲೂಕು ಘಟಕ ವತಿಯಿಂದ ಮನವಿ ನೀಡಿದ್ವಿ ಮೇಡಮ್ ಅವ್ರೆ ನಿನ್ನೆನೆ. ಆ ಅದಕ್ಕೆ ಅವ್ರಿಗೆ ಎಂಟು ದಿನ ಕಾಲಾವಕಾಶ ಕೊಟ್ಟಿದ್ದೀವಿ ಮೇಡಮ್ ಅವ್ರೆ ನಾವು.
ನೀವ್ ಎಂಟು ದಿನಗಳ ಒಳಗಡೆ ನಮಗೆ ಈ ಸೌಲ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂದ್ರೆ ನಾವು ಪಂಚಾಯತಿ ಮುಂದೆ ಅನಿರ್ದಿಷ್ಟ ಅವಧಿ ಧರಣಿ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದೇವೆ ಮೇಡಮ್ ಅವ್ರಿಗೆ. ನಾವು
ಎಚ್ಚರಿಕೆ ನೀಡಿದಾದ್ಮೇಲೆ ಅವ್ರೇನಾದ್ರು ಪ್ರತಿಕ್ರಿಯೆ ನೀಡಿದ್ರ?
ಯಾವ್ದೇ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಿಲ್ಲ ಮೇಡಮ್ ಅವ್ರೆ ನಮಗಿನ್ನು.
ಹ್ಮ್ ಹ್ಮ್ ಹಾಗಾದ್ರೆ ಎಚ್ಚರಿಕೆ ನೀಡಿದ್ರು ಸಹ ಒಂದು ಪ್ರತಿಕ್ರಿಯೆ ನೀಡ್ತಿಲ್ಲ, ನಿಮ್ಮ ಒಂದು ಮನವಿಗೂ ಸಹ ಅವರು ಮಿಡಿತಾ ಇಲ್ಲ ಅಂತಂದ್ರೆ ಅವರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಅಂತ?
ಹೌದು ಮೇಡಮ್. ಹೌದು ಹೌದು ಮೇಡಮ್, ಏನ್ ಮಾಡ್ತಾ ಇದಾರೆ ಅಂತ ನಮಗಂತೂ ತಿಳಿತಾ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ನಮ್ಮೂರಿನ ಜನಗಳು ಕೂಡ ಸಾರ್ವಜನಿಕರು ಹಲವಾರು ಬಾರಿ ಫೋನ್ ಕರೆ ಮಾಡಿ ಕೂಡ ಅವ್ರಿಗೆ ಹೇಳಿದ್ದಾರೆ ಮೇಡಮ್ ಅವರೇ, ತುಂಬಿ ಗಬ್ಬು ನಾರ್ತಾ ಇದ್ದೇವೆ ಸರ್, ದಯವಿಟ್ಟು ನೀವು ಬಂದ್ ಈ ಕಡೆ ಗಮನ ಕೊಡಿ, ದಯವಿಟ್ಟು ಫಾಗಿಂಗ್ ಮಾಡಿಸಿ ಊರುಗಳಲ್ಲಿ, ಆ ತಿಪ್ಪೆಗಳನ್ನ ತೆಗೆಸಿ ತೆರವುಗೊಳಿಸ್ರಿ, ಆಮೇಲೆ ನೀರ್ಗಳನ್ನ ಮುಂದೆ ಹೋಗೋ ರೀತಿಯಲ್ಲಿ ಇದು ಅಡ್ಡಿ ಹಾಕಿದ್ದಾರೆ ಅದನ್ನೆಲ್ಲ ತೆರವುಗೊಳಿಸಿ, ರಸ್ತೆ ಮೇಲೆ ಬರ್ತಾ ಇದೆ ಸರ್, ಜನಗಳಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ, ಅದರಿಂದ ಗಬ್ಬು ನಾರ್ ನಾರ್ತಾ ಇದ್ದಾವೆ ಸರ್ ಊರುಗಳೆಲ್ಲ ಅಂತ ಹೇಳಿ ಹೇಳಿದ್ರು ಕೂಡ ಯಾವುದೇ ರೀತಿ ಪಿ ಡಿ ಒ ಆಗ್ಲಿ, ಇಒಗಳಾಗ್ಲಿ, ಆಮೇಲೆ ಇವು ಜನಪ್ರತಿನಿಧಿಗಳು ಯಾರೇ ಆಗ್ಲಿ ಮೇಡಮ್ ಅವರೇ, ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮೇಡಮ್ ಅವರೇ.
ಹ್ಮ್ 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 ಎಸ್, ಇದೀಗ ಅಲ್ಲಿ ಕುಡಿಯೋದಕ್ಕೂ ಸಹ ನೀರು ದೊರಕ್ತಾ ಇಲ್ಲ, ಇನ್ನ ತುಕ್ಕು ಹಿಡಿದಂತ ಸ್ಥಿತಿಯಲ್ಲಿ ಅಲ್ಲಿನ ಶುದ್ಧ ನೀರಿನ ಘಟಕ ಸಮಸ್ಯೆಗಳಿದೆ ಅಂತ ಆರೋಪ ಕೂಡ ಬರ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್ ಅವರೇ? ಇಲ್ಲಿ ಊರಲ್ಲಿ ಐದು ಕುಡಿಯೋ ನೀರಿನ ಪ್ಲಾಂಟ್ಗಳಿದಾವೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದ್ರಲ್ಲಿ ಈಗ ಪ್ರೆಸೆಂಟ್ ನಡೀತಾರೆ ಎರಡೇ ಮೇಡಮ್ ಅವರೇ, ಎರಡೇ ನಡೀತಾವೆ, ಮೂರ್ ಕೂಡ ಮೂಲೆ ಗುಂಪಾಗಿದ್ದಾವೆ.
ಹ್ಮ್ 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 ಹ್ಮ್
ಈ ಈ ಹಿಂದೆ ನಾವು ಹಲವಾರು ಬಾರಿ ಅವ್ರಿಗೆ ಹೇಳಿದೀವಿ, ಮೌಖಿಕವಾಗಿ ಪಿ ಡಿ ಅವ್ರಿಗೆ ಹೇಳಿದೀವಿ.
ಹ್ಮ್ ಹ್ಮ್
ಅವರು ಕಳಪೆ ಆಗಿದ್ದಾರೆ ಮೇಡಮ್, ಕಳಪೆ ಕಾಮಗಾರಿ ಆಗಿದೆ. ಆ ರಾಡ್ಗಳು ಹಂಗೆ ಕಾಣ್ತದೆ. ನಿಮ್ ನಮ್ ವರದಿಗಾರರು, ನಮ್ ಜಿಲ್ಲಾ ವರದಿಗಾರರು ಅಣ್ಣವ್ರು ಕಳಿಸಿರ್ಬೇಕು ನಿಮಗೆ, ವಿಡಿಯೋಗಳೆಲ್ಲ ಕಳಿಸಿರ್ಬೋದು.
ಹೌದು ಹೌದು. ಹ್ಮ್ ಹ್ಮ್
ರಾಡ್ಗಳು ಹಂಗೆ ಕಾಣ್ತಾ ಇದಾವೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದನ್ನ ಪಿ ಡಿ ಅವ್ರು ಹ್ಯಾಂಡ್ ಓವರ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಸುಮಾರು ಮೂರು ವರ್ಷ ಮೇಲೆ ಆಯ್ತು ಮೇಡಮ್ ಅವರೇ. ಆ ಒಂದು ಎರಡೇ ಪ್ಲಾಂಟ್ ನಡೀತಾ ಇದೆ. ಅದು ಮೋಟರ್ ಸುಟ್ಟು ಏನಾರು ಆಯ್ತಂದ್ರೆ ಆ ಎರಡು ಕೂಡ ಆ ಇದಾಗ್ಬಿಡ್ತಾವೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಬಂದಾಗಿ ನಾವು ಬೇರೆ ಊರಿಗೆ ಹೋಗ್ಬೇಕು, ಅಕ್ಕಪಕ್ಕ ಕೋಗಳಿ ಅಂತ ಊರಿದೆ ಮೇಡಮ್ ಅವರೇ, ಅಲ್ಲಿ ಹೋಗ್ಬೇಕು, ಇಲ್ಲ ನೆಲ್ಕುದ್ರಿ ಹೋಗ್ಬೇಕು, ಇಲ್ಲ ನಾವು ಮಾ ಇದಕ್ಕೆ ನೆಲ್ಕು ಕೋಡಹಳ್ಳಿ ಹೋಗಿ ನಾವು ನೀರ್ ತಗೊಂಡ್ಬರೋ ಪರಿಸ್ಥಿತಿ ಇದೆ ಮೇಡಮ್ ಅವರೇ ಇಲ್ಲಿ.
ಹ್ಮ್ ಹ್ಮ್ ಎಸ್ ಪ್ರಕಾಶ್, ಇದೀಗ ನಾವು ಮೊದಲನೇ ಬಾರಿ ಅಲ್ಲ ಇದನ್ನ ಸುದ್ದಿ ಮಾಡ್ತಾ ಇರೋದು, ಇದು ಎರಡನೇ ಬಾರಿ. ಆದ್ರೂ ಸಹ ಅವರು ಎಚ್ಚೆತ್ಕೊಳ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ನಾವು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಮೇಡಮ್ ಅವರೇ, ಇದು ಎರಡನೇ ಬಾರಿ. ನಾನು ಈ ಹಿಂದೆ ನಮ್ಮ ವರದಿಗಾರ ಬಸವರಾಜಣ್ಣ ಅವರಿಗೆ ನಾನು ತಿಳಿಸಿದೆ, ಸರ್ ಈ ತರ ನಮ್ಮೂರಲ್ಲಿ ಈ ತರ ಸೌಲಭ್ಯ, ಈ ತರ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತರಾಗಿದ್ದೇವೆ ಅಣ್ಣ, ದಯವಿಟ್ಟು ನೀವು ಬನ್ನಿ ಅಂತ ಹೇಳಿದಾಗ ಅವ್ರು ಈ ಮುಂಚೆ ಬಂದು ನಮ್ಮ ವರದಿಗಳೆಲ್ಲ ಮಾಡಿದ್ರು.
ಹ್ಮ್ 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 ಹ್ಮ್
ಆದ್ರೂ ಅದನ್ನ ಪಿ ಡಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಈಗಿನ ತನಕ ಆ ರಸ್ತೆಗಳಲ್ಲಿ ಹಲವಾರು ರಸ್ತೆಗಳಲ್ಲಿ ನೀರ್ ಹಂಗೆ ಹೋಗುತ್ತೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಅಲ್ಲೇ ಸ್ಕೂಲ್ ಮಕ್ಕಳು ಹೋಗ್ತಾರೆ, ಅಲ್ಲೇ ಮತ್ತೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ನರ್ಸ್ಗಳು ಕೂಡ ಅಲ್ಲೇ ಇದ್ದಾರೆ, ಅದೇ ರಸ್ತೆ ಮೇಲೆ ಹೋಗ್ಬೇಕು. ಅವೆಲ್ಲ ಬೆಳಿಗ್ಗೆ ನಾವು ವಿಡಿಯೋಗಳೆಲ್ಲ ನಮ್ಗೆ ಬಂದಿರ್ಬೋದು ಅನ್ಕೊಳ್ತೀನಿ. ಅಲ್ಲೇ ನಮ್ಮ ಊರಿನ ಗ್ರಾಮ ದೇವತೆ ಅಜ್ಜಮ್ಮ ದೇವಿ ಜಾತ್ರೆ ಮಾಡ್ಬೇಕಾದ್ರೆ ಅಲ್ಲೇ ಹೋಗ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದನ್ನು ಕೂಡ ಈಗಿನ ತನಕ ಬಂದವ್ರು ಕೂಡ ನೋಡಿಲ್ಲ. ವರದಿ ಬಂದ್ರು ಕೂಡ ಅವ್ರು ನೋಡಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿತನ ತೋರಿಸಿದ್ದಾರೆ ಅಧಿಕಾರಿಗಳಂತ ಹೇಳಿ ಇದ್ರ ಮೂಲಕ ನಾವು ತಿಳ್ಕೊಬಹುದು ಮೇಡಮ್ ಅವರೇ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you madam ಅವರೇ. ನಿಮ್ಮ ಈಡನ್ ನ್ಯೂಸ್ಗೂ ನಾವು ತುಂಬಾ ಧನ್ಯವಾದ ಹೇಳ್ತೀವಿ ಮೇಡಮ್ ಅವರೇ. ಇಷ್ಟು ಕಾಳಜಿ ನಿಮ್ಮ ನಮ್ಮ ಜನಪರ ನಿಮ್ ಕಾಳಜಿ ಇರೋದಕ್ಕೆ ನಾವು ತುಂಬಾ ಅಂತ ಈಡನ್ ನ್ಯೂಸ್ಗೆ ತಿಳಿಸ್ತೀವಿ ಮೇಡಮ್ ಅವರೇ.
ಎಸ್, ಧನ್ಯವಾದಗಳು ಪ್ರಕಾಶ್.
Thank you madam ಅವರೇ.
ಏನೋ ಅಧಿಕಾರಿಗಳ ಸಮಸ್ಯೆಯಿಂದ ಗ್ರಾಮಸ್ಥರಿಗೆ ಅಕ್ಷರ ಸಹ ನಲಿಗೆ ಹೋಗ್ತಾ ಇದೆ. ನೀವು ಆ ಕೇಳಿಸ್ಕೊಂಡ್ರೆ ಇಷ್ಟೊತ್ವರೆಗೂ ಪ್ರಕಾಶ್ ಅನ್ನೋರು ನಮ್ ಜೊತೆ ಮಾತನಾಡಿದ್ರು. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಮೂ ನಮ್ಮ ಊರಿಗೆ ಮೂಲಭೂತ ಸೌಕರ್ಯ ಅನ್ನೋದೇ ಇಲ್ಲ, ಕರೆಂಟ್ ಕೂಡ ಇಲ್ಲ, ನೀರು ಕೂಡ ಇಲ್ಲ, ಅಲ್ಲಿ ಆ, ಏನು ಒಳಚರಂಡಿ ವ್ಯವಸ್ಥೆ ಕೂಡ ಇಲ್ಲ, ಎಲ್ಲ ಸಂಪೂರ್ಣವಾಗಿ ಆ ಬಂದಾಗಿರುವಂತದ್ದು. ಇದ್ರ ಬಗ್ಗೆ ನಾವು ವರದಿಯನ್ನ ಬಿತ್ತರಿಸಿದ್ರು ಕೂಡ ಅವರು ಯಾವುದೇ ರೀತಿಯಾದಂತ ಒಂದು ಭರವಸೆಯನ್ನ ನೀಡೋದಾಗ್ಲಿ ಕ್ರಮವನ್ನ ಕೈಗೊಳ್ಳೋದಾಗ್ಲಿ ಅಲ್ಲಿ ಮಾಡಿಲ್ಲ. ಯಾಕಂದ್ರೆ ಒಂದು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ EDENS NEWS ಇದನ್ನ ಎರಡನೇ ಬಾರಿ ಇಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾ ಇರೋದು. ಆದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಕ್ಯಾರೆ ಇಲ್ಲ ಕ್ಯಾರೆ ಅಂತ ಇಲ್ಲ ಅಂದ್ರೆ ಇದಕ್ಕೆ ನಾವು ಏನ್ ಹೇಳ್ಬೇಕು ಅಂತ ತಿಳಿತಾ ಇಲ್ಲ. ಯಾಕಂದ್ರೆ ಜನರು ಅಂದ್ರೆ ಅಷ್ಟೊಂದು ಉಡಾಫೆ ಅಂತ ಅವರು ತಿಳ್ಕೊಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ EDENS NEWS ಇದನ್ನ ಇಲ್ಲಿಗೆ ಸುಮ್ಮನೆ ಬಿಡೋದಿಲ್ಲ. ಇದ್ರ ಬಗ್ಗೆ ಪದೇ ಪದೇ ನಾವು ವರದಿಯನ್ನ ಮಾಡ್ತೇವೆ. ಪಿ ಡಿ ಒ ಅಧಿಕಾರಿಗಳು ಯಾವಾಗ ಎಚ್ಚೆತ್ಕೊಳ್ತಾರೆ ಅಲ್ಲೇ ತನಕ ನಾವು ಇದ್ರ ಬಗ್ಗೆ ಸುದ್ದಿಯನ್ನ ಬಿತ್ತರಿಸ್ತಾನೆ ಇರ್ತೀವಿ.
ನಂಬರ್ ಲೈನ್ ಲಗಾಡೋ ನಂಬರ್ घालो. ಸರಿ करे ही ಸಮಸ್ಯೆ ಚಿತ್ರ ही केतान. हा उनका केरी बापेर का तुम केर छेता तो तुवाल मोबाईल सका एक कर.
ಏನೋ ಇದೀಗ ಆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಲ್ಲಿನ ಗ್ರಾಮಸ್ಥರು ಅಕ್ಷರಶಃ ಹೈರಾಣಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಗ್ರಾಮ ಪಂಚಾಯಿತಿ ಸದಸ್ಯ ಉಮಾಪತಿ ದೂರವಾಣಿ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಉಮಾಪತಿ, ಇದೀಗ ಅಲ್ಲಿನ ಮೂಲಭೂತ ಸೌಕರ್ಯಗಳಿಂದ ಅಲ್ಲಿನ ಜನರು ವಂಚಿತರಾಗಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಇದು ಖಂಡಿತ ಇದು ನಮ್ಮೂರಲ್ಲಿ ನಮ್ಮ ಊರಿನ ಪಿ ಡಿ ಒ ಬಂದು ನಮ್ಮ ಮಾಲ್ವಿ ಗ್ರಾಮ ಪಂಚಾಯತಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಕ್ ಆಗ್ತಿಲ್ಲ ಅವ್ರ ಕೈಲೆ.
ಹ್ಮ್ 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 ಯಾಕೆ ಆಗ್ತಾ ಇಲ್ಲ? ಅವರು ಅಧಿಕಾರಿ ಅಲ್ವಾ? ಅವರು ಪಿ ಡಿ ಒ ಅಂತಂದ್ರೆ ಅವ್ರ ಕೆಲಸವನ್ನ ಅವ್ರು ಮಾಡ್ಬೇಕಲ್ವಾ?
ಅವ್ರ ಅಧಿಕಾರಿ, ಅವ್ರ ಕೆಲಸ ಮಾಡ್ಬೇಕು ಮೇಡಮ್. ನಾವು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಆದ್ರೆ ನಾವು ಯಾವುದೇ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ಹೋದಾಗ ಅವರು ಎಲ್ಲದನ್ನು ನಿಲ್ಲಿಸ್ತಾರೆ, ಸೆಟಪ್ ಮಾಡ್ತಾವ್ರೆ.
ಹ್ಮ್ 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 ಏನ್ ಹೇಳ್ತಾ ಇದ್ದಾರೆ?
ಯಾವ ಯಾಕೆ ನಿಲ್ಲಿಸ್ತಾರೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ಮೇಡಮ್. ಅದು ವೈಯಕ್ತಿಕ ದ್ವೇಷ ಇರ್ಬೋದು ನಮ್ಮಲ್ಲಿ,
ಹ್ಮ್ ಹ್ಮ್
ದುರ್ದೇಶ ಅವ್ರದ್ದು ಏನೋ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ನಮ್ಮೂರಿಗೆ ಯಾವುದೇ ನಾವು ಚರಂಡಿ ಕ್ಲೀನ್ ಮಾಡೋದಾಗಲಿ,
ಹ್ಮ್ ಹ್ಮ್
ರಸ್ತೆಗಳಲ್ಲಿ ತಗ್ಗಿದಿಂಬೆ ಏನಾದ್ರು ಮಣ್ಣು ಹಾಕ್ಸೋದಾಗ್ಲಿ, ಊರಿನ ಲೈಟ್ಗಳು ಹೈ ಮಾಸ್ಕ್ ಆಗಲಿ, ಯಾವುದೇ ಆಗಲಿ, ಈ ಸಣ್ಣ ಪುಟ್ಟ ಕೆಲಸಗಳನ್ನು ನಮ್ಮನ್ನ ಹೇಳ್ತಾರೆ.
ಹ್ಮ್ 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 ಹ್ಮ್
ಯಾರು ಜನಪ್ರತಿನಿಧಿಗಳು, ನೀವು ಮಾಡಿದ್ದೀವಿ, ನಿಮ್ಮೇ ಮಾಡಿದ್ದೀವಿ, ನೀವು ನಮಗೆ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ರಿ ಅಂತ ನಮ್ಮನ್ನು ಕೇಳ್ತಾರೆ ಯಾರು ಜನಸಾಮಾನ್ಯರು.
ಹೌದು.
ಆದರೆ ಆ ಪಿ ಡಿ ಹತ್ರ ನಾವು ಹೋಗಿ ಚರ್ಚೆ ಮಾಡಿ ಈ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು, ಆ ಕೆಲಸ ಇದೆ ಅಂತ ಕೇಳಿದಾಗ ಅವರು ಯಾವುದೇ ಸ್ಪಂದನೆ ಮಾಡದೆ ರೌಡಿ ತರ ವರ್ತನೆ ಮಾಡಿ ನಮ್ಮನ್ನ ಮೆಂಬರ್ ಅನ್ನೋದು ಅವರ ಒಂದು ತಲೆಯಲ್ಲಿ ಇಲ್ಲದೆ
ಹ್ಮ್ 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 ಹ್ಮ್
ಆ ಲೆಕ್ಕಕ್ಕೆ ಮಾತಾಡಿ ನಮ್ಮನ್ನು ಬಾಯಿ ಮುಚ್ಚಿಸಿ ಅಲ್ಲಿಂದ ನಮ್ಮನ್ನ ಕಳಿಸ್ತಾರೆ.
ಯಾಕೆ ಉಮಾಪತಿ ಪಿ ಡಿ ಒ ಈ ತರ ಒಂದು ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ? ನೀವೇನೋ ವೈಯಕ್ತಿಕ ದ್ವೇಷ ಅಂತಂದ್ರೆ ಇದೆಲ್ಲ ಏನು ಅಂತ? ಒಂದು ಊರು ಅಂತ ಅಂದ್ಮೇಲೆ ಅವ್ರು ಅವ್ರ ಕರ್ತವ್ಯನ ಮಾಡ್ಬೇಕು, ಅದ್ರ ಬ ಅದ್ರ ಬದಲಾಗಿ ವೈಯಕ್ತಿಕ ಕಾರಣಗಳು ಅಂತೆಲ್ಲ ಯಾಕೆ ಬರ್ತಾ ಇದೆ ಇಲ್ಲಿ?
ಮೇಡಮ್, ವೈಯಕ್ತಿಕ ಕಾರಣಗಳು ಏನಂದ್ರೆ ಅವರು ಈ ಸ್ವಂತ ನಮ್ಮ ಕೋಗಳಿ ತಾಂಡದವ್ರೆ, ಅವರ ಅಣ್ಣ ತಮ್ಮಂದಿರ ಯಾವುದೇ ಒಂದು ಹೊಲದ ಡಿಸ್ಪ್ಯೂಟ್ ಆಗಿರ್ಬಹುದು, ಮನೆ ಡಿಸ್ಪ್ಯೂಟ್ ಆಗಿರ್ಬಹುದು, ಈ ವಿಷಯದೊಳಗೆ ನಮಗೆ ಗ್ರಾಮ ಪಂಚಾಯತ್ ಸದಸ್ಯ ಅಂತೇಳಿ ಗ್ರಾಮದಲ್ಲಿ ಇರೋ ಜನರು ನಮ್ಮನ್ನ ಪಂಚಾಯತಿ ಹಾಕಿ ನಮ್ಮನ್ನ ಕರೆಸಿ ಅಲ್ಲಿ ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಕೊಡ್ತಾರೆ. ಹಂಗಾದಾಗ ನಾವು ಸತ್ಯ ಅಂಶ ತಿಳಿದು ಯಾರ್ ರೈಟು ಯಾರ್ ತಪ್ಪಂತ ಹೇಳ್ತೀವಿ.
ಓಕೆ.
ಅವರು ಮಾಡ್ತಿರೋ ತಪ್ಪಂತ ಹೇಳಿದಾಗ ದುರ್ದೇಶ ಇಟ್ಕೊಂಡು ನಮಗೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಮ್ಮೂರಿಗೆ ಯಾವುದೇ ಕೆಲಸ ಕಾರ್ಯಗಳು ಎಲ್ಲವರು ಯಾವುದು ನಮ್ದು ಆ ನಮ್ದು ಇದೆಯಲ್ಲ ಮೇಡಮ್ ಉದ್ಯೋಗ ಖಾತ್ರಿ ಯೋಜನೆ ಅದನ್ನು ಹೆಲ್ಡಪ್ ಮಾಡಿದ್ದಾರೆ. ಒಂದು ವೈಯಕ್ತಿಕ ಕಾರ್ಯಗಳು ಹದ್ದಿನ ಹಣಕಾಸು ಆಗಿರ್ಬೋದು.
ಅಲ್ಲ ಉಮಾಪತಿ ಅವರೇ, ಅಲ್ಲಿ ವೈಯಕ್ತಿಕ ದ್ವೇಷಕ್ಕೆ ಇಲ್ಲಿನ ಜನರು ಯಾಕೆ ಬಲಿಯಾಗ್ಬೇಕು ಅಂತ? ಜನರಿಗೆ ಅವರು ಅವರ ಒಂದು ಮೂಲ ಸೌಕರ್ಯವನ್ನ ಕೊಡ್ಲಿ ಬಿಡಿ, ಅವ್ರು ಯಾಕೆ ಒಂದು ಕಬಳಿಕೆಯನ್ನ ಮಾಡ್ಕೋತಾ ಇದ್ದಾರೆ, ಇವ್ರಿಗೆ ಏನ್ ಹಕ್ಕಿದೆ ಅಂತ?
ನಾನು ಮೇಡಮ್ ಅದನ್ನೇ ಸಲುವಾಗಿ ನಾನು ತಾಲೂಕು ನಾನು ಇ ಒ ಸಾಹೇಬರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ನಾವು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಮತ್ತೆ ನಾವು ಸೀದಾ ನಾವು ನಮ್ದು ವಿಜಯನಗರ ಜಿಲ್ಲೆ ಸಿ ಎಸ್ ಸಾಹೇಬ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಎಂ ಎಲ್ ಎ ಸಾಹೇಬ್ರಿಗೂ ಕಂಪ್ಲೇಂಟ್ ಮಾಡಿದೀವಿ.
ಓಕೆ
ಹಿಂದೆ ಭೀಮನಾಯಕ್ ಸಾಹೇಬ್ರು ಇದ್ರು, ಈಗ ಹೇಮರಾಜ್ ನಾಯಕ್ ಸಾಹೇಬರು ಒಂದ್ ವರ್ಷ ಆಯ್ತು ಈಗ ಬಂದಿರೋದು, ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದೀವಿ. ಅವರಿಗೆ ಯಾವುದೇ ಅಧಿಕಾರಿಗಳಾಗಲಿ ಯಾವುದೇ ಜನಪ್ರತಿನಿಧಿಗಳಾಗಲಿ ಅವ್ರನ್ನ ತೆಗೆದು ಹಾಕುವ ಒಂದು ಕೆಲಸ ಮಾಡ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಅವರು ಅವರು ಅವ್ರದ್ದು ಏನು ಇದು ಮುಲಾಜಿದು ನಮಗೆ ಗೊತ್ತಿಲ್ಲ.
ಓಕೆ.
ನಾವು ಸುಮಾರು ಒಂದ್ ಎರಡು ಮೂರು ಸರಿ ಸ್ಟ್ರೈಕ್ ಮಾಡಿದ್ದೀವಿ. ಸಂಘ ಸಂಸ್ಥೆಯವ್ರನ್ನ ಕರೆಸಿ ಆ ವಿಡಿಯೋ ಸಮೇತ ನಮ್ಮ ಹತ್ರ ಇದೆ.
ಉಮಾಪತಿ ಅವರೇ, ಎಷ್ಟು ವರ್ಷಗಳಿಂದ ಹೀಗೆ ಆಗ್ತಾ ಇದೆ?
ಈಗ ಮೇಡಮ್ ಅವ್ರು ಬಂದಿರೋದು ಈಗ ಸುಮಾರು ಒಂದು ಎರಡು ವರ್ಷ ಆಯ್ತು ಮೇಡಮ್.
ಎರಡು ವರ್ಷಗಳಿಂದ ಹೀಗೆ ಆಗ್ತಾ ಇದೆಯಾ?
ಹೌದು ಹೌದು ಮೇಡಮ್, ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗಿಲ್ಲ ಮೇಡಮ್. ಅವರು ಎಲ್ಲಾ ಹಳ್ಳಿ ಒಳಗ್ ಮಾಡ್ತಾರೆ, ಎರಡು ಹಳ್ಳಿ ಒಳಗೆ. ನಮಗೆ ಮೂರ್ ಹಳ್ಳಿ ಬರುತ್ತೆ ಮೇಡಮ್ ನಮ್ಮ ಮಾಲ್ವಿ ಗ್ರಾಮ ಪಂಚಾಯತಿಗೆ. ಮಾಲ್ವಿ, ಹರೆಗೊಂಡನಹಳ್ಳಿ ಮತ್ತು ಕೋಗಳಿ ತಾಂಡ.
ಓಕೆ.
ಮಾಲ್ವಿ ಮತ್ತು ಹರೆಗೊಂಡನಹಳ್ಳಿಗೆ ಎಲ್ಲಾ ಕೆಲಸ ಕಾರ್ಯಗಳು ಮಾಡ್ತಾವ್ರೆ, ಉದ್ಯೋಗ ಖಾತ್ರಿಗಳು ತೆಗೆದುಕೊಡ್ತಾವ್ರೆ.
ಓಕೆ.
ನಮ್ಮ ಊರಿಗೆ ಮಾತ್ರ ಉದ್ಯೋಗ ಖಾತ್ರಿ ತೆಗೆಯವಲ್ರು, ಹದಿನೈದು ಹಣಕಾಸಿನೂ ಇಲ್ಲ, ವರ್ಗಾವಣೆ ಇಲ್ಲ, ಮತ್ತೆ ವಾರ್ಡ್ ಸಭೆ ಗ್ರಾಮ ಸಭೆ ಯಾವುದೂ ಮಾಡಿಲ್ಲ ಮೇಡಮ್. ಇದುವರೆಗೆ ಆಯ್ತು ಎರಡು ವರ್ಷ ಆದ್ರೂ ಒಂದು ಗ್ರಾಮ ಸಭೆ ನಡೆಸಿಲ್ಲ, ಒಂದು ವಾರ್ಡ್ ಸಭೆ ನಡೆಸಿಲ್ಲ ಮೇಡಮ್. ಅದಕ್ಕೆ ನಾವೇನ್ ಕಂಪ್ಲೇಂಟ್ ಕೊಟ್ಟು ಏನ್ ಮಾಡಿದೀವಿ ಮೇಡಮ್, ಇವರು ನಮ್ಮ ಸ್ಥಳೀಯ ಪಿ ಡಿ ಒಗಳು, ಸ್ಥಳೀಯ ಊರವ್ರೆ, ಇವ್ರನ್ನ ಆದಷ್ಟು ಬೇಗ ವರ್ಗಾವಣೆ ಮಾಡಿ ಈ ಕೋಳಿ ಜನರಿಗೆ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿರೋ ಅವ್ರಿಗೆ ಒದಗಿಸ್ಕೊಡಿ ಅಂತೇಳಿ ಹೇಳಿದೀವಿ ಮೇಡಮ್. ಆದ್ರೂ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಜನಪ್ರತಿನಿಧಿಗಳಾಗ್ಲಿ ಏನು ಅದನ್ನ ಸ್ಪಂದನೆ ಮಾಡ್ತಿಲ್ಲ ಮೇಡಮ್.
ನಮ್ಮ ಪರಿಸ್ಥಿತಿ ಹಿಂಗಾಗಿದೆ ನೋಡಿ ಮೇಡಮ್ ನಮ್ದು.
ಧನ್ಯವಾದಗಳು ಉಮಾಪತಿ ತಮ್ಮೆಲ್ಲ ಮಾಹಿತಿಗಾಗಿ.
Okay madam, thank you madam, welcome.
Number line ಲಗಾಡೋ number ಘಾಲೋ. ಸರಿ. कर ही ಸಮಸ್ಯೆ ಚಿತ್ರ ही केता हा का केरी बापेर का चमकेर छेता तो तुवाल मोबाइल सका एक गीकर ऑन का चमकेर। नंबर लाइन लगा नंबर घालो। ಸರಿ. कर ही ಸಮಸ್ಯೆ ಚಿತ್ರ ही केता हा का केरी बापेर का चमकेर छेता तो तुवाल मोबाइल सका एक गीकर ऑन का चमकेर।
ಏನು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶ್ರೀರಾಮನಗರದ ಕೋಗಳ್ಳಿ ತಾಂಡಲ್ಲಿ ಒಂದು ಆ ದುಸ್ಥಿತಿ ಎದುರಾಗ್ತಾ ಇದೆ. ಆ ಗ್ರಾಮಸ್ಥರಿಗೆ ಯಾವುದೇ ರೀತಿಯಾದಂತಹ ಮೂಲ ಸೌಕರ್ಯಗಳಾಗ್ಲಿ, ಯಾವುದೇ ಒಂದು ಏನು ಕುಡಿಯುವ ನೀರಿನ ಸೌಲಭ್ಯಗಳಾಗ್ಲಿ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ ಅವರು ಕೂಡ ಕ್ಯಾರೆ ಅಂತ ಇಲ್ಲ. ಇನ್ನು ಅಲ್ಲಿನ ಪಿ ಡಿ ಒ ಏನು ತಮ್ಮ ಒಂದು ವೈಯಕ್ತಿಕ ದ್ವೇಷದಿಂದ ಅವರಿಗೆ ಈ ತರದ ಮಾಡ್ತಾ ಇದ್ದಾರೆ ಅಂತಿಲ್ಲ ಗ್ರಾಮ ಸದಸ್ಯರು ಮತ್ತೆ ಅಲ್ಲಿನ ಏನು ಊರಿನ ಮುಖಂಡರು ಹೇಳ್ತಾ ಇರುವಂತದ್ದು. ಈ ಬಗ್ಗೆ EDENS NEWS ಜೊತೆ ಅಲ್ಲಿನ ಗ್ರಾಮಸ್ಥರು ಏನ್ ಮಾತನಾಡಿದ್ದಾರೆ ಕೇಳ್ಕೊ ಬರೋಣ.
ನೋಡ್ರಿ, ಇದು ಮೂರ್ ನಾಲ್ಕು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ನಾವು ಏನ್ ಹೇಳಿದ್ರು ಕೂಡ ಗಮನಕ್ಕೆ ಅವರು ಇಟ್ಕೊಳಂಗಿಲ್ಲ, ಯಾರು ಗಮನಕ್ಕೆ ಇಟ್ಕೊಳಂಗಿಲ್ಲ ಅವರು. ಬರೇ ಇದೇ ಪ್ರಸ್ತಾಪ ಬಿದ್ದು ಬಿದ್ದು ಎಲ್ಲ ದಿವಸ ಒಬ್ರಿಬ್ರು ನಾವು ಕಾಯಿಲೆಗೆ ಬೀಳ್ತಾ ಇದ್ದೀವಿ. ಸೊಳ್ಳಿನಿಂದ, ಏಸ್ಕಿನಿಂದ, ಈ ವಾಸನೆಯಿಂದ ಬಹಳ ತೊಂದರೆ ಆಗ್ತಾ ಇದಾವೆ ನಮಗೆ. ಯಾರು ಬಂದು ಅಧಿಕಾರಿಗಳು ಆಗಲಿ, ಯಾರಾಗಲಿ, ಪಿ ಡಿ ಒ ಆಗಲಿ, ಯಾವ ಸೆಕ್ರೆಟರಿ ಆಗಲಿ, ಇವು ನಂಬರ್ ಆಗಲಿ, ಇವು ಯಾರು ನಾವು ಹೇಳಿದ್ರು ಗಮನಕ್ಕೆ ಇಟ್ಕೊಳ್ಳಿಲ್ಲ ಇವು. ನಾವು ಮತ್ತೆ ಇದು ಸಾಕಾಗಿ ನಮಗೆ.
ಯಾಕೆ ಸರ್ ಅಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾರೆ?
ಅವ್ರ ಅವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು ನಾವು.
ಹೇಳಿ ಹೇಳಿ ಸಾಕಾದ್ ಕೂಡ ಅವ್ರ ಗಮನಕ್ಕೆ ಇಟ್ಕೊಳಂಗಿಲ್ಲ ಅವರು. ಬರೀ ಏನು ಮಾಡ್ಕೊಂತಾರ ಏನು, ಏ ನಮ್ಮ ಕಿವಿಯಲ್ಲಿ ಇಲ್ಲ ಅಂತ ನಾವು ಪ್ರಸ್ತಾಪ ನಾವು ಬೀಳ್ತಾ ಇದೀವಿ. ಅವ್ರು ಯಾವ್ದಕ್ಕೆ ಅದಾರ, ಜನ ಸೇವೆ ಮಾಡಕದಾರ, ಏನು ಅವ್ರವ್ರ ಅಧಿಕಾರಕ್ಕೆ ಅವ್ರವ್ರು ಬಳಸ್ಕೊಳಕ್ ಅದಾರ ಅವರು.
ಹ್ಮ್ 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 ಈಗ ಅಧಿಕಾರಿಗಳು ಅಂದ್ರೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ವ್ಯಕ್ತಿಗಳಿಗೆ ಅಧಿಕಾರಿಗಳು ಅಂತಾರೆ.
ಹಾಂ, ಹಿಂಗೆ ಮಾಡ್ಕೊಂಡು ಹೋದ್ರೆ ಹಿಂಗೆ
ಬಟ್ ಇವ್ರು ಜನರ ಸ್ಪಂದನೆ ಮಾಡ್ತಾ ಇಲ್ಲ, ಇವ್ರಿಗೆ ಏನಂತ ಕರಿಬೇಕು?
ಇವರು ಜನ ಸೇವೆ ಮಾಡೋರಲ್ಲ, ಅವ್ರವರು ವ್ಯಕ್ತಿಯಾಗಿ ಅವ್ರು ಬಳೆ ಮಾಡ್ಕೊಂಡು ಅಡ್ಡಾಡೋರು. ಅವರು ಅವ್ರು ತಮ್ಮ ತಮ್ಮ ಸಾರ್ಥಕ ಮಾಡ್ಕೊಂಡವ್ರು.
ಹ್ಮ್ ಹ್ಮ್
ಜನ ಸೇವೆ ಮಾಡಕ್ಕೆ ಬಂದೇ ಬರಂಗಿಲ್ಲ ಅವರು.
ಹ್ಮ್ ಹ್ಮ್
ಅವ್ರವ್ರ ಎತ್ತಿ ಅವ್ರವ್ರ ಸಾರ್ಥಕ ಅವ್ರು ಮಾಡಿಕೊಂಡು ಅಧಿಕಾರಿಗಳು ಅಡ್ಡಾಡ್ತಾರೆ ಇಷ್ಟೇ. ಇದು ನೋಡ್ರಿ, ಇದು ಮೂರು ನಾಲ್ಕು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ.
ಏನ್ ಹೇಳ್ತೀರಾ?
ನಾವು ಏನು ಹೇಳಿದ್ರು ಕೂಡ ಗಮನಕ್ಕೆ ಅವರು ಇಟ್ಕೊಳಂಗಿಲ್ಲ, ಯಾರು ಗಮನಕ್ಕೆ ಇಟ್ಕೊಳಂಗಿಲ್ಲ ಅವರು. ಬರೇ ಇದೇ ಪ್ರಸ್ತಾಪ ಬಿದ್ದು ಬಿದ್ದು ಎಲ್ಲ ದಿವಸ ಒಬ್ರಿಬ್ರು ನಾವು ಕಾಯ್ಲಿಕ್ಕೆ ಬೇಕು.
ಇಷ್ಟೊಂದು ದೊಡ್ಡ ತಾಂಡ ಇದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ರಸ್ತೆ ನಿಮಗೆ ಸಣ್ಣದಾಗಿ ಕಾಣ್ತಿರ್ಬೋದು, ಆದರೆ ಊರಿನ ಮುಖ್ಯ ರಸ್ತೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಈ ಊರಿನ ನೂರಾರು ಮಕ್ಕಳು ದಿನ ಇದೇ ರಸ್ತೆಯಲ್ಲಿ, ದಿನ ಇದೇ ಚರಂಡಿಯಲ್ಲಿ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಊರಿನ ಪ್ರಮುಖ ಬೀದಿಗಳಿಂದ ಬರುವಂತಹ ಎಲ್ಲಾ ಕೊಳಚೆ ನೀರು ಈ ರಸ್ತೆಯ ಮೂಲಕ ಹಾದು ಹೋಗಬೇಕು. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಆಸ್ಪತ್ರೆನೂ ಕೂಡ ಈ ಕಡೆನೇ ಇದೆ. ಊರಿನ ಎಲ್ಲಾ ರೋಗಿಗಳು ಏನಾದರೂ ತಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದ್ರೆ ಇದೇ ರಸ್ತೆ ಮೂಲಕ ತೋರಿಸ್ಕೊಳ್ಳೋಕೆ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಮತ್ತು ಊರಿನ ಪ್ರಮುಖ ಜಾತ್ರೆಯಾದಂತಹ ಅಜ್ಜಮ್ಮದೇವಿ ಜಾತ್ರೆಯ ಸಮಯದಲ್ಲಿ ದೇವರ ಉತ್ಸವವೂ ಕೂಡ ಇದೇ ರೋಡಿನಲ್ಲಿ ಹೋಗುವಂತಹ ಒಂದು ಪರಿಸ್ಥಿತಿ ಇದೆ. ಅಂತಹ ಒಂದು ಮುಖ್ಯ ರಸ್ತೆಯನ್ನ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂದ್ರೆ ಅದು ಹೇಳಕ್ಕಾಗದೇ ಇರೋದು. ಈ ಒಂದು ರಸ್ತೆಯ ಒಂದು ಸಮಸ್ಯೆ ಡಿ ಸಿ ಆಫೀಸ್ವರೆಗೂ, ಡಿ ಸಿ ಕಚೇರಿವರೆಗೂ ಕೂಡ ಹೋಗಿದ್ರು ಕೂಡ ಅದನ್ನು ಯಾರೂ ಕೂಡ ಈ ಕಡೆ ತಿರುಗು ನೋಡ್ತಾ ಇಲ್ಲ. ಶಾಸಕರಾಗ್ಲಿ, ಇಲ್ಲಿ ಜನಪ್ರತಿನಿಧಿಗಳಾಗ್ಲಿ, ಅಥವಾ ಪಿ ಡಿ ಒಗಳಾಗ್ಲಿ, ಅಥವಾ ಸೆಕ್ರೆಟರಿಗಳಾಗ್ಲಿ, ವಿಲೇಜ್ ಅಕೌಂಟರ್ ಆಗಲಿ, ಅಥವಾ ತಹಸೀಲ್ದಾರ್ಗಳಾಗ್ಲಿ, ಯಾರೂ ಕೂಡ ಈ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ಮೇಲ್ಮನವಿ ಹೋಗಿದೆ ಅವರಿಗೆ.
ವಿಡಿಯೋ ಮೆಂಬರು you ಆಗಲಿ. ವಿವೋಗಳು.
ಅವ್ರು ಟೇಬಲ್ ಮೇಲೆ ಹೋಗಿದ್ರು ಕೂಡ ಅವರು ಈ ಸಮಸ್ಯೆ ಕಡೆ ತಿರುಗು ನೋಡ್ತಾ ಇಲ್ಲ. ಇಲ್ಲಿ ಒಂದು ದೊಡ್ಡ ತಾಂಡ ಇದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ರಸ್ತೆ ನಿಮಗೆ ಸಣ್ಣದಾಗಿ ಕಾಣ್ತಿರ್ಬೋದು, ಆದರೆ ಊರಿನ ಮುಖ್ಯ ರಸ್ತೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಈ ಊರಿನ ನೂರಾರು ಮಕ್ಕಳು ದಿನ ಇದೇ ರಸ್ತೆಯಲ್ಲಿ, ದಿನ ಇದೇ ಚರಂಡಿಯಲ್ಲಿ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಊರಿನ ಪ್ರಮುಖ ಬೀದಿಗಳಿಂದ ಬರುವಂತಹ ಎಲ್ಲಾ ಕೊಳಚೆ ನೀರು ಈ ರಸ್ತೆಯ ಮೂಲಕ ಹಾದು ಹೋಗಬೇಕು. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಆಸ್ಪತ್ರೆನೂ ಕೂಡ ಈ ಕಡೆನೇ ಇದೆ. ಊರಿನ ಎಲ್ಲಾ ರೋಗಿಗಳು ಏನಾದರೂ ತಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದ್ರೆ ಇದೇ ರಸ್ತೆ ಮೂಲಕ ತೋರಿಸ್ಕೊಳ್ಳೋಕೆ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಮತ್ತು ಊರಿನ ಪ್ರಮುಖ ಜಾತ್ರೆಯಾದಂತಹ ಅಜ್ಜಮ್ಮ.
ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.